ವೀಕ್ಷಕರೇ, ಈ iBomma ಅನ್ನುವಂಥ ವೆಬ್ಸೈಟ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಯಾಕೆಂದ್ರೆ ನೀವು ಕೂಡ ಒಂದಲ್ಲ ಒಂದ್ಸಾರಿ ಆ ಒಂದು ವೆಬ್ಸೈಟ್ ಅಲ್ಲಿ ಸಿನಿಮಾನ ನೋಡಿಯೇ ಇರ್ತೀರಾ. ಯಾವುದೇ ಹೊಸ ಸಿನಿಮಾ ರಿಲೀಸ್ ಆದ್ರೂ ಕೂಡ ಈ ಒಂದು ವೆಬ್ಸೈಟ್ ಅಲ್ಲಿ ಆ ಒಂದು ಸಿನಿಮಾ ಸಿಗ್ತಾ ಇತ್ತು. ಅಂದ್ರೆ ಇದು ಒಂದು ಪೈರಸಿ ವೆಬ್ಸೈಟ್. ಈಗ iBomma ಅನ್ನುವಂಥ ವೆಬ್ಸೈಟ್ ಅನ್ನು ನಡೆಸಿದಂತ ರವಿ ಎಂಬ ವ್ಯಕ್ತಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಇವನು ಇಲ್ಲಿವರೆಗೂ ತನ್ನ iBomma website ನ ಮೂಲಕ ಸುಮಾರು 20 ಕೋಟಿ ರೂಪಾಯಿಗಳನ್ನ ಸಂಪಾದನೆ ಮಾಡಿದ್ದಾನೆ ಅಂತ ಸುದ್ದಿ ಇದೆ. ಅವನ ಬಳಿ ಈಗಾಗಲೇ 21,000 ಫಿಲಿಂಗಳ ಕಾಪೀಸ್ಗಳು ಇದ್ದಾವಂತೆ. ಅವನ ಬಳಿ ಸುಮಾರು 1972ರಿಂದ 2025ರವರೆಗೂ ತೆರೆ ಕಂಡಂತ ಎಲ್ಲಾ ಸಿನಿಮಾಗಳ ಕಾಪಿಗಳು ಕೂಡ ಅವನ ಬಳಿ ಇದೆ. ಈ iBomma website ಅನ್ನ ಬಳಕೆ ಮಾಡ್ತಿದ್ದಂತ ಸುಮಾರು 50 ಲಕ್ಷ ಜನರ ಡೇಟಾ ಅವನ ಬಳಿ ಇದೆ. ಅವನಿಗೆ ಅವನದೇ ಆದಂತ 35 ಬ್ಯಾಂಕ್ ಖಾತೆಗಳು ಇದ್ದಾವೆ. ಅವನು ಫ್ರಾನ್ಸ್, ನೆದರ್ಲ್ಯಾಂಡ್ಸ್, ದುಬೈ, USA ದೇಶಗಳಲ್ಲಿ ವಾಸ ಮಾಡ್ತಾ ವೆಬ್ಸೈಟ್ ಅನ್ನ ನಡೆಸ್ತಾ ಇದ್ದ. ನಿಮ್ಗೆ ತಾಕತ್ತು ಅನ್ನೋದು ಇದ್ರೆ ನನ್ನನ್ನ ಹಿಡೀರಿ ಅಂತ ಆತ ನೇರವಾಗಿ ಪೊಲೀಸರಿಗೆನೆ ಸವಾಲ್ ಹಾಕಿದ್ದ. ಆದ್ರೆ ಈಗ ಪೊಲೀಸರಿಗೆ ಸಿಕ್ಬಿದ್ದಿದ್ದಾನೆ. ವೀಕ್ಷಕರೇ, ಇದೆಲ್ಲೇನು ಇತ್ತೀಚೆಗೆ ಶುರುವಾದಂತದಲ್ಲ. ಈ ಮೊದಲು ಕೂಡ Movie Rules, Tamil MV, Tamil Rockers ಅಂತ ವೆಬ್ಸೈಟ್ಗಳು ಇದ್ವು. ಅವು ಏನ್ ಮಾಡ್ತಾ ಇದ್ವು ಅಂದ್ರೆ ಈ OTT ಅಪ್ಲಿಕೇಶನ್ಗಳಿಂದ ಸಿನಿಮಾಗಳನ್ನ ಡೌನ್ಲೋಡ್ ಮಾಡಿ ತಮ್ಮ ವೆಬ್ಸೈಟ್ಗಳಲ್ಲಿ ಅದನ್ನ ಅಪ್ಲೋಡ್ ಮಾಡಿ ಜನರಿಗೆ ಉಚಿತವಾಗಿ ನೋಡೋದಕ್ಕೆ ಅನುಕೂಲವನ್ನ ಮಾಡ್ಕೊಡ್ತಾ ಇದ್ವು. ಆದ್ರೆ ಈ ವೆಬ್ಸೈಟ್ಗಳಲ್ಲಿ ಕೆಲವು ಸಮಸ್ಯೆಗಳಿದ್ವು. ಫಿಲಿಂಗಳು ನೇರವಾಗಿ ಅವರ ವೆಬ್ಸೈಟ್ಗಳಲ್ಲಿ ಇರ್ತಾ ಇರ್ಲಿಲ್ಲ. ಅವರು ಯಾವುದೋ ಒಂದು ಬಾಹ್ಯ ವೆಬ್ಸೈಟ್ಗೆ ಲಿಂಕ್ ಅನ್ನ ಕೊಡ್ತಿದ್ರು. ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಬೇರೆ ವೆಬ್ಸೈಟ್ಗಳಲ್ಲಿ ಫಿಲಿಂಗಳನ್ನ ನೋಡ್ಬೇಕಾಗಿತ್ತು. ಅವುಗಳಲ್ಲಿ ಕೆಲವು ಲಿಂಕ್ಗಳು ಕೆಲಸ ಮಾಡ್ತಾ ಇದ್ವು, ಇನ್ನೂ ಕೆಲವು ಲಿಂಕ್ಗಳು ಕೆಲಸವನ್ನ ಮಾಡ್ತಾ ಇರ್ಲಿಲ್ಲ. ಹೀಗಾಗಿ ಆ ಒಂದು ಲಿಂಕ್ಗಳ ಮೂಲಕ ಸಿನಿಮಾಗಳನ್ನ ನೋಡೋದು ಜನರಿಗೆ ಕಷ್ಟ ಆಗ್ತಿತ್ತು. ಒಂದ್ ವೇಳೆ ಜನ ಈ ವೆಬ್ಸೈಟ್ಗಳಿಂದ ಸಿನಿಮಾಗಳನ್ನ ಡೌನ್ಲೋಡ್ ಮಾಡ್ಕೋಬೇಕು ಅಂದ್ರೆ ಅವರು ಟೊರೆಂಟ್ ಲಿಂಕ್ಗಳನ್ನ ಕೊಡ್ತಾ ಇದ್ರು. ಆದ್ರೆ ಈ ಟೊರೆಂಟ್ ಲಿಂಕ್ಗಳ ಮೂಲಕ ಸಿನಿಮಾಗಳನ್ನ ಡೌನ್ಲೋಡ್ ಮಾಡ್ಕೊಂಡು ನೋಡೋದು ಎಲ್ರಿಗೂ ಗೊತ್ತಿರ್ಲಿಲ್ಲ ಅಥವಾ ಗೊತ್ತಾಗ್ತಾ ಇರ್ಲಿಲ್ಲ. ಆದ್ರಿಂದ ಈ iBomma ರವಿ ಎಂಬ ವ್ಯಕ್ತಿ ಇಲ್ಲಿ ಒಂದು ಬಿಸ್ನೆಸ್ ರೂಟ್ ಅನ್ನ ಕಂಡ್ಕೊಂಡ. Movie Rules, Tamil MV, Tamil Rockers ಅಂತ ವೆಬ್ಸೈಟ್ಗಳಲ್ಲಿ ಇದ್ದಂತ ಸಮಸ್ಯೆಗಳನ್ನ ಈತ ನೋಡಿದ್ದ. ಆಗ ಇವನು ಯೋಚನೆ ಮಾಡಿ ಒಂದು ವೆಬ್ಸೈಟ್ ಅನ್ನ ಓಪನ್ ಮಾಡ್ದ. ಹಾಗಾಗಿ ಇವನು 2019ರಲ್ಲಿ iBomma ಅನ್ನುವಂಥ ಒಂದು ವೆಬ್ಸೈಟ್ ಅನ್ನ ಶುರು ಮಾಡ್ತಾನೆ. ಆ ಒಂದು ವೆಬ್ಸೈಟ್ ನ ಇಂಟರ್ಫೇಸ್ ತುಂಬಾ ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇತ್ತು. ಅದರ ಇಂಟರ್ಫೇಸ್ ನೋಡಿದ್ರೆ ಇದು ಒಂದು ಅಕ್ರಮ ವೆಬ್ಸೈಟ್ ಅಂತ ಯಾರಿಗೂ ಅನ್ಸ್ತಾ ಇರ್ಲಿಲ್ಲ. ಅಷ್ಟು ನೀಟಾಗಿ ಅದನ್ನ ಕ್ರಿಯೇಟ್ ಮಾಡಿದ್ದ. ಇಲ್ಲಿ ಅವನೇನ್ ಮಾಡ್ದ ಅಂದ್ರೆ ಸಿನಿಮಾಗಳನ್ನ ನೇರವಾಗಿ ಅವನ ಆ ಒಂದು ವೆಬ್ಸೈಟ್ ನಲ್ಲಿ ಅಪ್ಲೋಡ್ ಮಾಡ್ತಿದ್ದ. ಮೊದಲು ಜನ ಸಿನಿಮಾಗಳಿಗಾಗಿ ಏನೇನೋ ಲಿಂಕ್ ಗಳನ್ನ ಕ್ಲಿಕ್ ಮಾಡಿ ನೋಡ್ಬೇಕಾಗಿತ್ತು. ಆದ್ರೆ iBomma website ನಲ್ಲಿ ನೇರವಾಗಿ ಫಿಲಿಂ ಪೋಸ್ಟರ್ಗಳ ಮೇಲೆ ಕ್ಲಿಕ್ ಮಾಡಿದ್ರೆ ಅಲ್ಲೇ ಸಿನಿಮಾ ಡೈರೆಕ್ಟ್ ಆಗಿ ಪ್ಲೇ ಆಗ್ತಿತ್ತು. ಈಗ ಯೋಚಿಸ್ ನೋಡಿ, ಇಲ್ಲಿ ಇವರು ಸಿನಿಮಾಗಳನ್ನ ಈ ರೀತಿ ಉಚಿತವಾಗಿ ಒದಗಿಸೋದು ಒಂದು ವಿಷಯ ಆದ್ರೆ ಎಲ್ಲ ಸಿನಿಮಾಗಳನ್ನು ಕೂಡ ಒಂದೇ ವೆಬ್ಸೈಟ್ ನಲ್ಲಿ ಅದು ಕೇವಲ ಒಂದು ಚಿಕ್ಕ ಕ್ಲಿಕ್ ನ ಮೂಲಕ ಆನ್ಲೈನ್ ನಲ್ಲಿ ನೋಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಅದಕ್ಕಾಗಿಯೇ ಈ ಒಂದು ವೆಬ್ಸೈಟ್ ತೆಲುಗು ರಾಜ್ಯಗಳಲ್ಲಿ ಬಹಳ ಫೇಮಸ್ ಕೂಡ ಆಯಿತು. ಅದಷ್ಟೇ ಅಲ್ಲದೆ ಕರ್ನಾಟಕ, ತಮಿಳುನಾಡು, ಒರಿಸ್ಸಾ ಈ ರೀತಿ ಹಲವು ರಾಜ್ಯಗಳಲ್ಲೂ ಕೂಡ ಈ ಒಂದು ವೆಬ್ಸೈಟ್ ಪಾಪ್ಯುಲರ್ ಆಯಿತು. ಸಾಮಾನ್ಯವಾಗಿ Amazon Prime, Netflix, Hotstar, Sony Live, Sun Next ಈ ರೀತಿ ಮೊದಲಾದಂಥ OTTಗಳನ್ನ ನೀವು ತೆಗೆದುಕೊಳ್ಳೋದಕ್ಕೆ ವರ್ಷಕ್ಕೆ ಸುಮಾರು ಎಲ್ಲ ಸೇರಿ ಒಂದು 10,000 ರೂಪಾಯಿ ಖರ್ಚಾಗುತ್ತೆ. 4 ಜನರ ಕುಟುಂಬ ಒಂದು ಥಿಯೇಟರ್ಗೆ ಹೋಗಿ ಆಹಾರ ಪದಾರ್ಥಗಳನ್ನ ಖರೀದಿ ಮಾಡಿ ಸಿನಿಮಾ ನೋಡಬೇಕು ಅಂದ್ರೆ ಕನಿಷ್ಠ 1,500ರಿಂದ 2,000 ರೂಪಾಯಿ ಖರ್ಚಾಗುತ್ತೆ. ಆದ್ರೆ ibomma website ನ ಮೂಲಕ ಮನೆಯಲ್ಲೇ ಕೂತ್ಕೊಂಡು 1 ರೂಪಾಯಿನೂ ಕೂಡ ಖರ್ಚು ಮಾಡದೆ ಉಚಿತವಾಗಿ ಸಿನಿಮಾ ನೋಡುವಂತ ಅವಕಾಶ ಈ ಒಂದು ವೆಬ್ಸೈಟ್ ನ ಮೂಲಕ ಈ ರವಿ ಅನ್ನೋನು ಕೊಟ್ಟಿದ್ದ. 2019ರಿಂದ ಯಾವುದೇ ಅಡೆತಡೆ ಇಲ್ಲದೆ ಅವನ ವೆಬ್ಸೈಟ್ ಉಚಿತವಾಗಿ ಮುಂದುವರಿತು. ತೆಲುಗು ರಾಜ್ಯಗಳಲ್ಲಂತೂ ಇದು ಬಹಳ ಪ್ರಸಿದ್ಧಿಯಾಯಿತು. ಹೊಸ ಸಿನಿಮಾಗಳು ಎಲ್ಲಿವೆ ಅಂದ್ರೆ ಅದು ibomma website ನಲ್ಲಿ ಇವೆ ಅನ್ನುವಷ್ಟರ ಮಟ್ಟಿಗೆ ಅದು ಪಾಪ್ಯುಲರ್ ಆಯಿತು. ಈ ಸಿನಿಮಾಗಳನ್ನ ಈ ರೀತಿ ಫ್ರೀಯಾಗಿ ಒದಗಿಸಿದ್ರೆ ಈ ಐಬೊಮ್ಮಗೆ ಏನ್ ಲಾಭ ಅಂತ ನೀವು ಯೋಚಿಸಬಹುದು. ಅಷ್ಟು ದೊಡ್ಡ ವೆಬ್ಸೈಟ್ ಅನ್ನು ನಡೆಸೋದಕ್ಕೆ ಬಹಳಷ್ಟು ಹಣ ಖರ್ಚಾಗುತ್ತೆ. ಅದರಲ್ಲೂ ಸುಮಾರು 21,000 ಸಿನಿಮಾಗಳು ಅಂದ್ರೆ ಸರಾಸರಿ ಒಂದು ಸಿನಿಮಾಗೆ 2 GB ಅಂತ ಅನ್ಕೊಂಡ್ರು ಎಲ್ಲಾ ಸಿನಿಮಾ ಸೇರಿ ಏನಿಲ್ಲ ಅಂದ್ರೂ ಆಲ್ಮೋಸ್ಟ್ 40,000ಕ್ಕೂ ಹೆಚ್ಚು GB ಕ್ಲೌಡ್ನಷ್ಟು ಸ್ಟೋರೇಜ್ ಬೇಕಾಗುತ್ತೆ. ಹಾಗೇನೆ ibomma ವೆಬ್ಸೈಟ್ಗೆ ದಿನಕ್ಕೆ ಕನಿಷ್ಠ 5 ಲಕ್ಷದಿಂದ 10 ಲಕ್ಷ ಜನರು ವಿಸಿಟ್ ಮಾಡ್ತಾರೆ. ಅಷ್ಟು ಸ್ಟೋರೇಜ್, ಅಷ್ಟು ಟ್ರಾಫಿಕ್ ಇರುವಂತಹ ವೆಬ್ಸೈಟ್ ನಡೆಸೋದಕ್ಕೆ ತಿಂಗಳಿಗೆ ಕನಿಷ್ಠ ಅಂದ್ರೂ 1 ಲಕ್ಷದಿಂದ 2 ಲಕ್ಷ ಹಣ ಖರ್ಚಾಗುತ್ತೆ. ಹಾಗಾದ್ರೆ ಈ ಒಂದು ಹಣವನ್ನು ಹೇಗೆ ಕವರ್ ಮಾಡೋದು? ಅದಕ್ಕಾಗಿಯೇ ಈ ibomma ರವಿ ಜಾಹೀರಾತು ಎಂಬ ಆದಾಯದ ಮೂಲವನ್ನ ಆರಿಸ್ಕೊಂಡ. ಅದು ಕಾನೂನುಬದ್ಧ ವೆಬ್ಸೈಟ್ ಆಗಿದ್ರೆ ಈ ಬ್ರಾಂಡ್ಗಳು ಬಂದು ಜಾಹೀರಾತನ್ನ ತೋರಿಸೋದಕ್ಕೆ ಹಣವನ್ನ ಕೊಡ್ತಿದ್ರು. ಆದ್ರೆ ಅದೊಂದು ಅಕ್ರಮ ವೆಬ್ಸೈಟ್. ಆದ್ರಿಂದ ಅಂತ ವೆಬ್ಸೈಟ್ಗಳಿಗೆ ಅಕ್ರಮ ಅಪ್ಲಿಕೇಶನ್ಗಳ ಜಾಹೀರಾತುಗಳೇ ಬರ್ತಾ ಇದ್ವು. ಯೂಟ್ಯೂಬ್ನಂತ ಕಾನೂನುಬದ್ಧ ಅಪ್ಲಿಕೇಶನ್ಗಳಲ್ಲಿ ಅಕ್ರಮ ಬೆಟ್ಟಿಂಗ್ ಅಪ್ಲಿಕೇಶನ್ಗಳನ್ನ ಪ್ರಚಾರ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಅದಕ್ಕಾಗಿಯೇ ಬೆಟ್ಟಿಂಗ್ ಅಪ್ಲಿಕೇಶನ್ಗಳು ಅಡ್ವರ್ಟೈಸ್ಗೆ ಅಂತಾನೆ ಈ ibomma ತರಹದ ಅಕ್ರಮ ವೆಬ್ಸೈಟ್ಗಳನ್ನ ಆಯ್ಕೆ ಮಾಡ್ಕೊಳ್ತಿದ್ವು. ಈ ibomma website ನಲ್ಲಿ ನೀವು ಯಾವುದೇ ಸಿನಿಮಾ ಪೋಸ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಸಿನಿಮಾದ ಜೊತೆಗೆ ಒಂದು ಹೆಚ್ಚುವರಿ ಟ್ಯಾಬ್ ಕೂಡ ಓಪನ್ ಆಗ್ತಿತ್ತು. ಆ ಒಂದು ಟ್ಯಾಬ್ ನಲ್ಲಿ ಬರೀ ಬೆಟ್ಟಿಂಗ್ಗಳ ಪ್ರಚಾರ ಇರ್ತಾ ಇತ್ತು. ಈ ibomma ವೆಬ್ಸೈಟ್ಗೆ ಸುಮಾರು ದಿನಕ್ಕೆ 20 ಲಕ್ಷ ಜನ ಭೇಟಿಯನ್ನು ಕೊಟ್ಟಿದ್ದಾರೆ ಅಂತ ಅನ್ಕೊಳ್ಳಿ. ಆಗ ಇಂಥ ಅಪ್ಲಿಕೇಶನ್ಗಳು ಇವರಿಗೆ ಸುಮಾರು 10 ಲಕ್ಷ ರೂಪಾಯಿಗಳನ್ನ ಕೊಡ್ತಾರೆ. ಅಂದ್ರೆ ತಿಂಗಳಿಗೆ ಸುಮಾರು 3 ಕೋಟಿ, ಅಂದ್ರೆ ವರ್ಷಕ್ಕೆ 35 ಕೋಟಿ. ನೋಡಿ, ಈ ರೀತಿ ಇತ್ತು ಈ ibomma ವೆಬ್ಸೈಟ್ ನ ಆದಾಯದ ಮೂಲ. ಇಲ್ಲಿ ಅವನ ಖರ್ಚು ಏನಂದ್ರೆ ಕೇವಲ ವೆಬ್ಸೈಟ್ ನಡೆಸೋದು ಮಾತ್ರ. ನಮ್ಮಲ್ಲಿ OTT ಅಪ್ಲಿಕೇಶನ್ಗಳು ಸಿನಿಮಾಗಳ ನಿರ್ಮಾಪಕರಿಂದ ಆ ಸಿನಿಮಾಗಳನ್ನ ಹಣವನ್ನು ಕೊಟ್ಟು ಖರೀದಿ ಮಾಡಬೇಕು. ಆದ್ರೆ ರವಿಗೆ ಈ ಅವಶ್ಯಕತೆ ಇರಲಿಲ್ಲ. ಕೇವಲ OTT ಅಪ್ಲಿಕೇಶನ್ಗಳಿಂದಲೇ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋದು ಮಾತ್ರ ಅವನ ಬಿಸ್ನೆಸ್. ನಿಮ್ಗೆ ಈಗ ಒಂದು ಅನುಮಾನ ಬರಬಹುದು, ನಾವು OTT ಅಪ್ಲಿಕೇಶನ್ಗಳಲ್ಲಿ ಇರುವಂತಹ ಸಿನಿಮಾಗಳನ್ನ ಡೌನ್ಲೋಡ್ ಮಾಡೋದಕ್ಕೆ ಸಾಧ್ಯ ಇಲ್ಲ, ಸ್ಕ್ರೀನ್ ರೆಕಾರ್ಡಿಂಗ್ ಮಾಡಿದ್ರು ಕೂಡ ಅದು ಕಪ್ಪು ಪರದೆ ಬರುತ್ತೆ. ಅಂಥದ್ರಲ್ಲಿ ಈ ಪೈರಸಿ ವೆಬ್ಸೈಟ್ಗಳು ಹೇಗೆ ಅವುಗಳನ್ನ ಸುಲಭವಾಗಿ ಡೌನ್ಲೋಡ್ ಮಾಡೋದಕ್ಕೆ ಸಾಧ್ಯ ಅಂತ ನಿಮ್ಮಲ್ಲಿ ಹಲವರಿಗೆ ಅನುಮಾನ ಬಂದಿರುತ್ತೆ. ವೀಕ್ಷಕರೇ, ವಾಸ್ತವವಾಗಿ ಒಂದು ಕಾಲದಲ್ಲಿ OTT ಅಪ್ಲಿಕೇಶನ್ಗಳಲ್ಲಿ ಸಿನಿಮಾಗಳನ್ನ ಸುಲಭವಾಗಿ ಡೌನ್ಲೋಡ್ ಮಾಡುವಂತ ಅವಕಾಶ ಇತ್ತು. ಕೇವಲ ಲಿಂಕ್ ಅನ್ನು ತಗೊಂಡು ಹೋಗಿ ಯಾವುದೋ ಒಂದು ವೆಬ್ಸೈಟ್ಗೆ ಕೊಟ್ಟು ಅವುಗಳನ್ನ ಡೌನ್ಲೋಡ್ ಮಾಡಬಹುದಿತ್ತು. ಈ ರೀತಿ ಡೌನ್ಲೋಡ್ ಮಾಡಿ ಪೈರಸಿ ಮಾಡ್ತಿದ್ದಾರೆ ಅಂತ OTT ಅಪ್ಲಿಕೇಶನ್ಗಳು ಎನ್ಕ್ರಿಪ್ಷನ್ ಎಂಬ ಒಂದು ಹೊಸ ತಂತ್ರಜ್ಞಾನವನ್ನ ತಂದ್ರು. ಇದರಿಂದ ಏನಾಗುತ್ತಪ್ಪ ಅಂದ್ರೆ, ಉದಾಹರಣೆಗೆ ನೆಟ್ಫ್ಲಿಕ್ಸ್ ನಲ್ಲಿ ಒಂದು ಸಿನಿಮಾ ಇದೆ ಅಂದ್ರೆ ಅದನ್ನ ನೆಟ್ಫ್ಲಿಕ್ಸ್ ಅಪ್ಲಿಕೇಶನ್ ಮಾತ್ರ ಡಿಕ್ರಿಪ್ಟ್ ಮಾಡಿ ಆನ್ಲೈನ್ ನಲ್ಲಿ ಪ್ಲೇ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಬೇರೆ ಯಾವ ಸಾಫ್ಟ್ವೇರ್ ಕೂಡ ಆ ಒಂದು ಸಿನಿಮಾವನ್ನ ಪ್ಲೇ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತ ತಂತ್ರಜ್ಞಾನವನ್ನು ಅವರು ತಂದಿದ್ದಾರೆ. ಆದ್ರೆ ಪೈರಸಿ ವೆಬ್ಸೈಟ್ಗಳು ಈ OTT ಪ್ಲಾಟ್ಫಾರ್ಮ್ಗಳಲ್ಲಿ ಇರುವಂತಹ ಸಿನಿಮಾಗಳನ್ನು ಕೂಡ ಡಿಕ್ರಿಪ್ಟ್ ಮಾಡುವಂತ ಹೊಸ ಸಾಫ್ಟ್ವೇರ್ಗಳನ್ನ ತಯಾರು ಮಾಡಿಕೊಂಡು ಡೌನ್ಲೋಡ್ ಮಾಡಿ ಆನ್ಲೈನ್ನಲ್ಲಿ ಜನರಿಗೆ ಫ್ರೀಯಾಗಿ ಕೊಡ್ತಿದ್ದಾರೆ. ಈ iBomma ರವಿ ಕೂಡ ಹಾಗೇನೆ ಮಾಡಿದ್ದು. iBomma ಮಾಡ್ತಿರುವಂತ ಈ ಒಂದು ಕೆಲಸದಿಂದ ನಿರ್ಮಾಪಕರಿಗೆ ಬಹಳ ನಷ್ಟ ಆಗ್ತಿದೆ. ಹಾಗಾಗಿ ನಿರ್ಮಾಪಕರು ಕೂಡ ಈ ನಷ್ಟವನ್ನು ಸಹಿಸಲಾಗದೆ ಪೊಲೀಸರ ಸಹಾಯವನ್ನ ಬೇಡ್ಕೊಳ್ತಾರೆ. ಪೊಲೀಸರು ಕೂಡ ತಕ್ಷಣ ಕ್ರಮವನ್ನ ಕೈಗೊಂಡ್ರು. ಈ iBomma website ಅನ್ನ ಅವರು ನಿರ್ಬಂಧಿಸಿದ್ರು. ಆದ್ರೆ ಈ iBomma ಮತ್ತೊಂದು ಹೆಸರಿನೊಂದಿಗೆ ವೆಬ್ಸೈಟ್ ಅನ್ನ ಮತ್ತೆ ಶುರು ಮಾಡ್ತು. ಈ ibomma.net ಅನ್ನ ನಿರ್ಬಂಧ ಮಾಡಿದ್ರೆ ibomma.online ಎಂಬ ಹೆಸರಲ್ಲಿ ಅದು ಮತ್ತೆ ಬರ್ತಾ ಇತ್ತು. ಅದನ್ನು ನಿರ್ಬಂಧ ಮಾಡಿದ್ರೆ ibomma.play ಎಂಬ ಹೆಸರಲ್ಲಿ ಮತ್ತೆ ಬರ್ತಾ ಇತ್ತು. ಅದನ್ನು ಕೂಡ ನಿರ್ಬಂಧಿಸಿದ್ರೆ ibomma.app ಎಂಬ ಹೆಸರಲ್ಲಿ ಮತ್ತೆ ಬರ್ತಾ ಇತ್ತು. ಈ ರೀತಿ ವಿಭಿನ್ನ ಹೆಸರುಗಳೊಂದಿಗೆ ಅದು ಬರೋದಕ್ಕೆ ಕಾರಣ ಏನು ಅಂದ್ರೆ, ಪೊಲೀಸರು ಕೇವಲ ಅವುಗಳ ಡೊಮೈನ್ಗಳನ್ನ ಮಾತ್ರ ನಿರ್ಬಂಧ ಮಾಡೋದಕ್ಕೆ ಸಾಧ್ಯ. ಆದ್ರೆ ಸಿನಿಮಾಗಳು ಯಾವ ಕ್ಲೌಡ್ ನಲ್ಲಿ ಸ್ಟೋರೇಜ್ ಆಗಿದೆಯೋ ಆ ಒಂದು ವೆಬ್ಸೈಟ್ ಅನ್ನು ಅವರು ನಿರ್ಬಂಧ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ iBomma ವಿಷಯದಲ್ಲೂ ಕೂಡ ಇದೇ ಆಗಿದ್ದು. ಒಂದು ಡೊಮೈನ್ ಅನ್ನ ನಿರ್ಬಂಧ ಮಾಡೋದಕ್ಕೆ ಒಂದು ತಿಂಗಳ ಸಮಯವನ್ನ ತೆಗೆದುಕೊಳ್ಳುತ್ತೆ. ಅದಕ್ಕಾಗಿಯೇ iBomma ಆಗಾಗ ತನ್ನ ಹೆಸರುಗಳನ್ನ ಬದಲಿಸ್ತಾ ಇತ್ತು. ಈ ರವಿ ಎಂಬಾತನ ಬಳಿ ಸುಮಾರು 110 ಅಂತಹ ವೆಬ್ಸೈಟ್ನ ಡೊಮೈನ್ಗಳು ಇದ್ದಾವೆ. ಹಾಗಾದ್ರೆ ಈ ಡೊಮೈನ್ಗಳನ್ನ ನಿರ್ಬಂಧ ಮಾಡುವಂತ ಬದಲಿಗೆ ನೇರವಾಗಿ ವೆಬ್ಸೈಟ್ ಮಾಲೀಕ ರವಿಯನ್ನೇ ಹಿಡಿಬಹುದಲ್ಲ ಅಂತ ನೀವು ಕೇಳಿದ್ರೆ ಅದು ಕೂಡ ಅಷ್ಟು ಸುಲಭದ ಕೆಲಸ ಅಲ್ಲ. ಯಾಕೆಂದ್ರೆ ವೆಬ್ಸೈಟ್ ಅನ್ನ ನಡೆಸೋರು ನಮ್ಮ ದೇಶದಲ್ಲಿದ್ರೆ IP address ಮೂಲಕ ಸುಲಭವಾಗಿ ಹಿಡಿಬಹುದು. ಆದ್ರೆ ಇಂಥ ಅಕ್ರಮ ವೆಬ್ಸೈಟ್ ನಡೆಸೋರು ವಿದೇಶದಲ್ಲಿ ವಾಸ ಮಾಡ್ತಾ ಅವುಗಳನ್ನ ನಡೆಸ್ತಿರ್ತಾರೆ. ವಿದೇಶದಲ್ಲಿ ಇರೋರನ್ನ ಬಂಧಿಸೋದು ಕಷ್ಟ, ಯಾಕೆಂದ್ರೆ ಆ ದೇಶಗಳು ಅದನ್ನ ಒಪ್ಪಲ್ಲ. ಅದಕ್ಕಾಗಿಯೇ iBomma ರವಿ ಕೂಡ ಕೆರಿಬಿಯನ್ ದ್ವೀಪಗಳಲ್ಲಿ ವಾಸ ಮಾಡ್ತಾ ವೆಬ್ಸೈಟ್ಗಳನ್ನ ನಡೆಸ್ತಾ ಇದ್ದ. ಅವನು ಸೆಂಟ್ ಕಿಟ್ಸ್ ಮತ್ತು ನೆವಿಸ್ ಎಂಬ ದೇಶದಲ್ಲಿ ಪೌರತ್ವವನ್ನು ಕೂಡ ತಗೊಂಡಿದ್ದಾನೆ. 2022ರಲ್ಲಿ ಭಾರತೀಯ ಪೌರತ್ವವನ್ನು ತ್ಯಜಿಸಿ ಸೆಂಟ್ ಕಿಟ್ಸ್ ಮತ್ತು ನೆವಿಸ್ ದೇಶಕ್ಕೆ 80 ಲಕ್ಷ ಪಾವತಿ ಮಾಡಿ ಪೌರತ್ವವನ್ನು ಪಡೆದಿದ್ದಾನೆ. ಈ iBomma ರವಿಯನ್ನ ಅವನ ಹೆಂಡತಿನೇ ಹಿಡ್ಕೊಟ್ಟಿದ್ದಾಳೆ ಅಂತ ಹಲವರು ಹೇಳ್ತಿದ್ದಾರೆ. ಯಾಕೆಂದ್ರೆ ಆತ ವಿಚ್ಛೇದನ ಪಡೆಯೋದಕ್ಕೆ ಫ್ರಾನ್ಸ್ನಿಂದ ಭಾರತಕ್ಕೆ ಬಂದಾಗ ಅವನ ಹೆಂಡತಿ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾಳೆ ಅಂತ ಸುದ್ದಿ ಇದೆ. ಆದ್ರೆ ಇದು ನಿಜ ಅಲ್ಲ. ರವಿಗೆ 5 ವರ್ಷಗಳ ಹಿಂದೆನೆ ಅವನ ಪತ್ನಿ ಜೊತೆ ವಿಚ್ಛೇದನ ಆಗಿತ್ತು. ವಾಸ್ತವವಾಗಿ ಅವನು ವಿಶಾಖಪಟ್ಟಣಂ ಮೂಲದವನು. ಹೈದರಾಬಾದ್ ಮತ್ತು ವಿಶಾಖಪಟ್ಟಣದಲ್ಲಿ ಇರುವಂತಹ ತನ್ನ ಆಸ್ತಿಗಳನ್ನ ಮಾರಾಟ ಮಾಡೋದಕ್ಕೆ ಇತ್ತೀಚೆಗೆ ಫ್ರಾನ್ಸ್ನಿಂದ ಹೈದರಾಬಾದ್ಗೆ ಬಂದಿದ್ದ. ಈ ಒಂದು ಮಾಹಿತಿ ಗೊತ್ತಾದಂತ ಪೊಲೀಸರು ಅವನು ವಾಸ ಮಾಡ್ತಾದಂತ ಅಪಾರ್ಟ್ಮೆಂಟ್ನ ಬಳಿ ಹೊಂಚು ಹಾಕಿ ಅವನು ಬರ್ತಿದ್ದ ಹಾಗೇನೆ ಹಿಡಿದಿದ್ದಾರೆ. ಅಲ್ಲ, ಇಷ್ಟು ಲಕ್ಷ ಭೇಟಿ ಕೊಡುವಂತ ಈ iBomma website ನಡೆಸಿ ಕೇವಲ 20 ಕೋಟಿ ರೂಪಾಯಿ ಮಾತ್ರ ಈತ ಸಂಪಾದನೆ ಮಾಡಿದಾನ ಅಂತ ಕೆಲವರು ಕೇಳ್ತಿದ್ದಾರೆ. ಸದ್ಯಕ್ಕೆ ರವಿ ಈ ಒಂದು ಬಿಸ್ನೆಸ್ ಇಂದ ಈವರೆಗೂ 20 ಕೋಟಿ ರೂಪಾಯಿ ಸಂಪಾದನೆ ಮಾಡಿದ್ದಾನೆ ಅಂತ ಹೇಳಲಾಗ್ತಿದೆ. ಆದ್ರೆ ಪೊಲೀಸರು ಅವನ ಬ್ಯಾಂಕ್ ಖಾತೆಗಳಲ್ಲಿರುವಂತಹ 3 ಕೋಟಿ ರೂಪಾಯಿನ ಮಾತ್ರ ಸೀಸ್ ಮಾಡಿದ್ದಾರೆ. ವಾಸ್ತವವಾಗಿ ಅವನು ಇಲ್ಲಿವರೆಗೂ ಎಷ್ಟು ಸಂಪಾದನೆ ಮಾಡಿದ್ದಾನೆ ಎಂಬುದು ಪೊಲೀಸರ ತನಿಖೆಯಲ್ಲಿ ಹೊರಬರಬೇಕಿದೆ. ವೀಕ್ಷಕರೇ, ಇದಿಷ್ಟು ಈ iBomma website ಮತ್ತು ಈಗ ತಗಲಾಕೊಂಡಿರುವಂತಹ ಅದರ ಮಾಲೀಕ ರವಿ ಎಂಬುವನ ಕತೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸೋಣ. ನಮಸ್ಕಾರ.